Love story part 1, part 2, part 3, part 4 ಆದ್ರೂ ಮುಗಿಯಂಗಿಲ್ಲ, ಅಷ್ಟು ದೊಡ್ಡ ಲವ್ ಸ್ಟೋರಿ ಐತಿ ಮತ್ತು ಡಿಫ್ರೆಂಟ್ ಐತೆ. ಇನ್ಸ್ಟಾಗ್ರಾಮ್ ID ಯಾವಾಗ ಹಾಕಾಯ್ತು ಅವಾಗಿಂದ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಅವಾಗಿಂದ ವಿಡಿಯೋ ಮಾಡೋದು ನಿಲ್ಲಿಸ್ಬಿಟ್ವಿ.
ಹಾಯ್, ಹಲೋ, ನಮಸ್ತೆ, welcome back to Belagavi couples YouTube channel.
ಹಾಯ್, ಹಲೋ, ನಮಸ್ತೆ, welcome back couple YouTube channel.
ಎಲ್ಲರೂ ಹೆಂಗದೀರಿ? ಆರಾಮದೀವಿ ಅಂತ ತಿಳ್ಕೊಂಡಿವ್ರಿ. ನಾವಂತೂ ಮಸ್ತ್ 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 ಆರಾಮದೀವಿ. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ ಏನಂತ ಇವರೇ ಹೇಳ್ತಾರೆ.
ಏನೂ ಇಲ್ಲ ಇವತ್ತಿನ ವ್ಲಾಗ್, ಏನೂ ಇಲ್ಲ ವಿಡಿಯೋದಾಗ ಏನು ಸ್ಪೆಷಲ್ ಅಂತೂ ಏನಿಲ್ಲ. ಸುಮ್ಮ ಹಂಗೆ ಇವತ್ತಿನ ಡೈಲಿ ವ್ಲಾಗ್ ಮಾಡ್ಬೇಕಂತೇಳಿ ಹಂಗೆ ಮಾಡಿದ್ವಿ. ಸ್ಪೆಷಲ್ ಇಲ್ಲ. ಏನು ಮಾಡಿಕತ್ತದ, ಏನು ಮಾಡತ್ತದ?
ಚಾ
ಚಾ,
ಫ್ರಮ್ ಉತ್ತರ ಕರ್ನಾಟಕ ಕರಿ ಚಾ.
ಕರಿ ಚಾ. ಹಾಲಿನ ಚಾ ಕುಡಿಯಂಗಿಲ್ಲ ಜಾಸ್ತಿ, ಯಾಕಂದ್ರೆ ಇದು ಆಗತ್ತೆ, ಏನಾಗುತ್ತೆ, ಪಿತ್ತ ಆಗತ್ತ.
ಪಿತ್ತ.
ಜಾಸ್ತಿ ಹಾಲಿನ ಚಾ ಕುಡಿಯಂಗಿಲ್ಲ, ಅದಕ್ಕಾಗಿ ಕರಿ ಚಾ ಜಾಸ್ತಿ ಕುಡಿತೀವಿ. ಈಗ ಅದೇ ಕರಿ ಚಾನ ರೆಡಿ ಆಗಾಕತೈತಿ. ರೆಡಿ ಆದ್ಮೇಲೆ ಕುಡಿಯೋದು.
ಹೇಳ್ರಿ ಮತ್ತೆ ಇವತ್ತಿನ ವ್ಲಾಗ್
ಹಂಗೆ ಒಂದು ವಿಷಯ ಹೇಳ್ಬೇಕಂತ ಬಂದೀವಿ ಅಷ್ಟೇ, ಮತ್ತೇನಿಲ್ಲ. ಏನು ವಿಷಯಪ್ಪ ಅಂದ್ರೆ ಅದು ಜಾಸ್ತಿ ಜನ ಯಾರೂ ನಮ್ಗೆ ಸಪೋರ್ಟ್ ಮಾಡತ್ತಿಲ್ಲ. ಯಾಕೆ ಸಪೋರ್ಟ್ ಮಾಡತ್ತಿಲ್ಲ ಅಂದ್ರೆ ನಾವು ವಿಡಿಯೋ ಮಾಡೋದು ಕಡಿಮೆ ಮಾಡತ್ತೀವಿ,
ನಾವ್ ಯಾಕೆ ವಿಡಿಯೋ ಮಾಡೋದು ಕಡಿಮೆ ಮಾಡತ್ತೀವಿ ಅಂತಂದ್ರೆ ನೀವು ಸಪೋರ್ಟ್ ಮಾಡತ್ತಿಲ್ಲ.
ಅದಕ್ಕೆ ವಿಡಿಯೋ ಭಾಳ ಕಮ್ಮಿ ಮಾಡೀವಿ. ನೀವು ಸಪೋರ್ಟ್ ಮಾಡೋದು ಕಡಿಮೆ ಮಾಡತ್ತೀರಿ, ನಾವು ವಿಡಿಯೋ ಮಾಡೋದು ಕಮ್ಮಿ ಮಾಡತ್ತೀವಿ. ನೀವು ಸಪೋರ್ಟ್ ಜಾಸ್ತಿ ಮಾಡಿರಿ, ನಾವು ವಿಡಿಯೋ ಜಾಸ್ತಿ ಮಾಡ್ತೀವಿ, ಹೌದಿಲ್ಲ? ಕರೆಕ್ಟ್. ಯಾಕಂದ್ರೆ ಇಂಟ್ರೆಸ್ಟ್ ಬರೋವತ್ತು ವಿಡಿಯೋ ಮಾಡೋಕೆ. ಯಾಕಂದ್ರೆ ಏನು ಸಪೋರ್ಟ್ ಏನಪ್ಪ, ಯಾರೂ ಸಪೋರ್ಟ ಮಾಡತ್ತಿಲ್ಲ, ಲೈಕ್ ಬರತ್ತಿಲ್ಲ, ವ್ಯೂಸ್ ಅಂತೂ ನೋಡಬಾರ್ದು. ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಿದರೂ 100 ಒಳಗಡೆನೆ, 100 ಮೇಲೆ ವ್ಯೂಸ ಹೋಗಲ್ಲ ಲಾಂಗ್ ವಿಡಿಯೋಗಳು. ಶಾರ್ಟ್ ವಿಡಿಯೋಗಂತೂ ಹೇಳಬೇಡ್ರಿ, 1, 2, 3
ವೈರಲ್ ಆಗ್ಯಾವ ಒಂದು 3-4 ವಿಡಿಯೋನ ಅಷ್ಟ, ಒಂದು ಎಷ್ಟು ಒಂದು
ಅಷ್ಟೆ. ಆದರೂ ಇರಲಿ ಅಂತೇಳಿ ಕಿಶಿಂದ ಸುಮ್ಮನೆ ನಮ್ಮ ಖುಷಿಗೆ ಅಂತೇಳಿ ವಿಡಿಯೋ ಮಾಡತ್ತೀವಿ ಟೈಮ್ ಸಿಕ್ಕಾಗ. ಆದರೂ ಬೇಜಾರು ಇರಲಿ, ಮಾಡ್ಕೊತ ಇರ್ತೀವಿ. ಒಂದಲ್ಲ ಒಂದಿನ ನಾವು ಮೇಲಕ್ಕೆ ಬರ್ತೀವಿ ಅಂತೇಳಿ ಕಿಸಿ
ಆಪಲ್.
ನಮಗೂ ಒಂದು ನಂಬಿಕೆ ಐತಿ. ನೀವು ಬೆಳೆಸ್ತೀರ ಅಂತೇಳಿ ನನಗೂ ನಂಬಿಕೆ ಐತಿ. ಓಕೆ, ಇರಲಿ. ಈಗ ಅಲ್ಲಿ ಚಹಾ ರೆಡಿ ಆಗೈತಿ, ಚಹಾ ಕುಡಿನೂ. ಚಹಾ ಆರಾತೈತೆ, ಅದು ಕುಡಿಬೇಕಲ್ಲ. ಕೈ ಕಟ್ಕೊಂಡು ನಿಂತಾಳೆ ಹೆಂಗೆ ನೋಡಿ ಕತಿ ಕೇಳ್ಕೊಂತ. ಚಹಾ ಹಾಕಿನಂತ ಹೇಳ್ಬೇಕಲ್ಲ. ಬ್ಲ್ಯಾಕ್ ಕಾಫಿ ಬರ್ರಿ, ಕುಡೀನಿ, ಚಹಾ ಕುಡೀನಿ ಬರ್ರಿ.
ಇದ್ರಾಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ಕುಡಿದ್ರಂತೂ ಇನ್ನೂ ಮಜಾ ಇರ್ತದೆ. ಈ ವಿಡಿಯೋದಾಗ ಇನ್ನೊಂದು ಹೇಳಕ್ಕೆ ಏನು ಬಂದೀವಿ ಅಂದ್ರೆ, ಇನ್ಮೇಲೆ ವಿಡಿಯೋಗಳು ಬರ್ತಾ ಇರ್ತಾವೆ. ಏನಾರ ಹಂಗೆ ಒಂದು ಕಂಟೆಂಟ್, ಏನಾರ ಸ್ಪೆಷಲ್ ಕಂಟೆಂಟ್ ತೊಗೊಂಡು ಬರ್ತಿರ್ತೀವಿ. ಈ ವಿಡಿಯೋದಾಗ ಏನು ಹೇಳಕ್ಕೆ ಬಂದೀವಪ್ಪ ಅಂದ್ರೆ, ಮುಂದಿನ ವಿಡಿಯೋದಾಗ ಏನು
ಏನು
ಮುಂದಿನ ವಿಡಿಯೋದಾಗ ಏನು ಬರ್ತೈತಿ,
ಹಂಗೆ ಹೇಳ್ಬಾರ್ದು, ಡಿಫ್ರೆಂಟ್ ಡಿಫ್ರೆಂಟ್ ವ್ಲಾಗ್ನ ತೊಗೊಂಬರ್ತೀವಿ ರೀ.
ಮುಂದಿನ ವಿಡಿಯೋದಾಗ ಒಂದು
ಹೋಮ್ ಟೂರ್ ಆಯಿತು, ಆಮೇಲೆ ನಮ್ದು ಲೈಫ್ ಸ್ಟೋರಿ ಆಗಿರ್ಬೋದು.
ಲೈಫ್ ಸ್ಟೋರಿಗಿಂತ ಲವ್ ಸ್ಟೋರಿ ಬೇರೆ ಐತಿ. ಲವ್ ಸ್ಟೋರಿ ಹೇಳಬೇಕಂತ ಮಾಡಿದ್ವಿ ಮೊನ್ನೆನೇ, ಆದ್ರೆ ಕಾರಣಾಂತರದಿಂದ ಸ್ಟಾಪ್ ಮಾಡೀವಿ. ನೆಕ್ಸ್ಟ್ ವಿಡಿಯೋದಾಗ ಅದೇ ಬರ್ತೈತಿ, love story part 1, part 2, part 3, part 4 ಆದ್ರೂ ಮುಗಿಯಂಗಿಲ್ಲ, ಅಷ್ಟು ದೊಡ್ಡ ಲವ್ ಸ್ಟೋರಿ ಐತಿ. ಮತ್ತು ಡಿಫ್ರೆಂಟ್ ಐತೆ ಅದು. ಎಲ್ಲರದು ಒಂಥರ ಲವ್ ಸ್ಟೋರಿ ಆದ್ರೆ ನಮ್ಮದು ಡಿಫ್ರೆಂಟ್, ಉಲ್ಟಾ ಪಲ್ಟಾ ಅಂತಾರೆ ಹಂಗದೈತೆ. ಎಲ್ಲರ ಜೀವನದಾಗೂ ಆಗಿದ್ದ ಲವ್ ಸ್ಟೋರಿಗಿಂತ ನಮ್ಮದು ಬೇರೆನೇ ಐತದ, ಒಂದು ಸ್ಪೆಷಲ್ ಲವ್ ಸ್ಟೋರಿ ಐತಿ. ಈ ಥರ ಲವ್ ಸ್ಟೋರಿ ಯಾರ ಜೀವನದಾಗೂ ನಡೆದಿರಲ್ಲ ಅಂಥ ಲವ್ ಸ್ಟೋರಿ ಐತಿ. ನೀವು ನೋಡಿರಿ, ಇಂಟ್ರೆಸ್ಟ್ ಬರ್ತೈತಿ. ಮತ್ತು ಆಶ್ಚರ್ಯ ಆಕ್ಕಿರಿ ನೀವು ಅದನ್ನು ನೋಡಿದ್ರೆ, ಆ ಥರ ಐತಿ.
ನಡೆದಿರ್ತಾವ ಎಲ್ಲೋ ಒಂದೊಂದು.
ಹಿಂಗದ ಇವ್ರು. ಅದಕ್ಕೆ ಕಾರಣಾಂತರದಿಂದ ಎಪಿಸೋಡ್ಗಳು ಮುಂದೆ ಹೋಗಾಕತ್ತಾವ, ಸ್ಟೋರಿಗಳು. ಆದಷ್ಟು ಬೇಗ ಮಾಡ್ತೀವಿ ವಿಡಿಯೋಗಳು, ಇನ್ನೂ ಭಾಳ ಮಾಡುವು ಅದಾವ. ಹೋಮ್ ಟೂರು ಮಾಡ್ಬೇಕಂದ್ರೆ ಅದಕ್ಕೂ ಅಂತೂ ಕಾರಣ ಅಡ್ಡ ಬಂದೈತಿ ಮಾಡ್ಬೇಕಂತೇಳಿ.
ಯಾಕಂದ್ರೆ ಅದಕ್ಕೇನು ಅಡ್ಡ ಅಂತಿಲ್ಲ, ನಾವಿಲ್ಲಿ ರೆಂಟ್ ಮೇಲೆ ಇದ್ದೀವಿ, ನಮ್ಮ ಸ್ವಂತ ಮನೆ
ಇಲ್ಲ, ರೆಂಟ್ ಮನಿದು ಒಂದು ಮಾಡೋದೈತಿ. ರೆಂಟ್ ಮನಿದು ಮನ್ಯಾಗ ಏನೇನು ಅದ ಏನೇನಿಲ್ಲ ಎಲ್ಲ ಒಂದು ವಿಡಿಯೋ ಮಾಡೋದೈತಿ. ಆಮೇಲೆ ಸ್ವಂತ ಮನೆ ಒಂದೈತಿ, ಅದರದ್ದು ಒಂದು ಟೂರ್ ಮಾಡೋದೈತಿ. ಅದು ಇನ್ನೂ ಟೈಮ್ ಕೂಡಿ ಬಂದಿಲ್ಲ, ಅದು ಯಾವಾಗ ಬರ್ತೈತಿ ನೋಡಬೇಕು. ಅದಕ್ಕೆ ಎಲ್ಲರ ಥರ ವಿಡಿಯೋ ಮಾಡೋಕ್ಕಾಗತ್ತಿಲ್ಲ, ಅಷ್ಟೊಂದು ಸಪೋರ್ಟು ಸಿಗಾಕತ್ತಿಲ್ಲ, ಅದ ಒಂದು ಬೇಜಾರು. ಇರಲಿ, ಆದರೂ ವಿಡಿಯೋ ಮಾಡ್ತೀವಿ. ಮತ್ತು ಅಷ್ಟೊಂದು ಪಬ್ಲಿಕ್ ಫಿಗರು ನಾವಲ್ಲ, ಯಾಕಂದ್ರೆ ಮೊದಲು ನಾವು ಇನ್ಸ್ಟಾಗ್ರಾಮ್ದಾಗ ಅಷ್ಟೊಂದು ಫೇಮಸ್ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ. ನಾವು ಇನ್ಸ್ಟಾಗ್ರಾಮ್ನು ರೀಸೆಂಟಾಗಿ ತೆಗ್ದಿತ್ತು, ಅಲ್ಲೂ ಅಷ್ಟೊಂದು ಫಾಲೋವರ್ಸ್ ಏನಿಲ್ಲ. ಫಾಲೋವರ್ಸ್ ಇದ್ದರೂ ID hack ಆಯ್ತು ನಮ್ಮದು, ಇನ್ಸ್ಟಾಗ್ರಾಮ್ ID hack ಆಯಿತು. ಅದ ಕಾರಣದಿಂದ ವಿಡಿಯೋನೂ ವೈರಲ್ ಆಗಾಕತ್ತಿಲ್ಲ, ಯಾರೂ ನೋಡಾತಿಲ್ಲ, ಅಷ್ಟೊಂದು ನಾವು ಯಾರಿಗೂ ಗೊತ್ತೂ ಇಲ್ಲ.
ಇಷ್ಟೊತ್ತಿಗೆ ನಾವು ಬೆಳೆದು ಭಾಳ ದಿವಸ ಆಕಿತ್ತು ವಿಡಿಯೋ ಮಾಡಿದ್ರೆ. ಮತ್ತು ಇನ್ಸ್ಟಾಗ್ರಾಮ್ ID ಯಾವಾಗ ಹ್ಯಾಕಾಯಿತು ಆವಾಗಿಂದ ಇಂಟ್ರೆಸ್ಟೇ ಹೋಗಿಬಿಡುತ್ತೆ. ಆವಾಗಿಂದ ವಿಡಿಯೋ ಮಾಡೋದು ನಿಲ್ಲಿಸ್ಬಿಟ್ವಿ, ಒಂದು ಎರಡು ಮಾಡತ್ತೀವಿ. ಅಲ್ಲಿಂದ ವೈರಲ್ ಆಗೋದು ನಿಂತ್ಬಿಡ್ತು, ID ಮುಂದಕ್ಕೆ ಹೋಗೋದು ನಿಂತ್ಬಿಡ್ತು. ಆದಷ್ಟು ಫಾಲೋವರ್ಸ್ ಕಡಿಮೆ ಹಾಕೊತನ ಬಂದ್ರೆ ಎಷ್ಟು 3,000, ಎಷ್ಟು
39.4K.
39,000, 39,000 ಆಯ್ತು. ಈಗ ಎಷ್ಟಕ್ಕೆ ಬಂದೈತೆ ಅಂದ್ರೆ 30,000ಕ್ಕೆ ಬಂದು ನಿಂತೈತಿ. 9,000 ಫಾಲೋವರ್ಸ್ ಕಡಿಮೆ ಆಗಿದ್ದಾರೆ. ಏನು ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ, ಅದು ಬೇಜಾರು. ಇರಲಿ, ಒಂದಲ್ಲ ಒಂದಿನ ನಾವು ಅದೇನೋ ಅಂತಾರಲ್ಲ, ಅಭಿ ಪಿಕ್ಚರ್ ಬಾಕಿ ಇನ್ನೂ ಮುಂದೈತಿ, ಏನಂತ ತೋರ್ಸೋಣ. ಅದು ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅಂತಲೂ ಗೊತ್ತಾಗೈತಿ. ಅದನ್ನು ಹೆಂಗೆ ಇದು ಮಾಡ್ಬೇಕಂತನೂ ನಂಗೆ ಗೊತ್ತೈತಿ, ಅದು ಮಾಡ್ತೀನಿ. ಸ್ವಲ್ಪ ಸಮಾಧಾನದಿಂದ ಅದೀವಿ, ಒಂದಲ್ಲ ಒಂದಿನ ಮತ್ತೆ ಬರ್ತೀವಿ, ಅವಾಗೈತಿ.
ಒಬ್ರು ಬೆಳತಾರಂದ್ರ ಯಾವತ್ತು ಯಾರು ಯಾರನ್ನು ಕಾಲು ಹಿಂಜಗ್ಬಾರ್ದ್ರಿ, ಅವ್ರನ್ನ ಬೆಳ್ಯಾಕ ಬಿಟ್ಟು ಬಿಡಬೇಕು ತಮ್ಮಷ್ಟಕ್ಕೆ.
ಹಾಂ, ಎಳಿಬಾರ್ದು, ಕಾಲು ಎಳಿಬಾರ್ದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಜೀವನದಾಗಲಿ ಸೋಷ್ಯಲ್ ಮೀಡ್ಯಾದಾಗಲಿ ಎಲ್ಲಿ ಹೋದರೂ ಕಾಂಪಿಟೇಷನ್ ಮಾತ್ರ ತಪ್ಪಿದ್ದಲ್ಲ. ಕಾಂಪಿಟೇಷನ್ ಎಲ್ಲ ಕಡೆ ಇದ್ದಿದ್ದೇ. ಆ ಕಾಂಪಿಟೇಷನ್ ಒಳಗಿಂದ ನಾವು ಹೆಂಗೆ ಮುಂದೆ ಹೋಗಿ ನಿಲ್ತೇವಲ್ಲ, ಅದು ಮೇನ್ ನಿಂತು ತೋರಿಸ್ಬೇಕು. ಕಾಂಪಿಟೇಷನ್ ಅನ್ನೋದಕ್ಕಿಂತ ಕಾಲು ಎಳೆಯೋದು ಭಾಳ ಕೆಡಿಸ್ಬೇಕು. ಇವ್ರು ಬೆಳ್ಯಾಕತ್ತಾರ, ಇವ್ರಿಗೆ ಕಾಲು ಜಗ್ಬೇಕು, ಇವ್ರಿಗೆ ಬೆಳ್ಯಾಕೆ ಬಿಡಬಾರ್ದು ಅನ್ನೋದು ಭಾಳ ಇದು ಐತಿ. ಸೋಷ್ಯಲ್ ಮೀಡ್ಯಾದಾಗಂತೂ ಸಿಕ್ಕಾಪಟ್ಟೆ ಐತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಈಗ ಒಂದು ಒಳ್ಳೆ ಕಂಟೆಂಟ, ಒಂದು ಒಳ್ಳೆ ರೀತಿಯಿಂದ ಸುಮ್ಮ ಏನೋ ಒಂದು ವಿಡಿಯೋ ಮಾಡಿದ್ರೆ ಯಾರೂ ನೋಡೋಂಗಿಲ್ಲ. ಮತ್ತು ಹುಚ್ಚರ ಥರ ಕುಣಿಬೇಕು, ಹುಚ್ಚರಗತೆ ಡ್ಯಾನ್ಸ್ ಮಾಡಬೇಕು, ಮತ್ತು ಬಿಚ್ಕೊಂಡು ತೋರಿಸ್ಬೇಕು. ಒಟ್ಟು ಹುಚ್ಚರ ಥರ ಏನೂ ಗೊತ್ತಿಲ್ಲಾರ ಏನು ಟ್ಯಾಲೆಂಟ್ ಐತೋ ಇಲ್ಲಪ್ಪ ಅನ್ನೋಂಗೆ ಮಾಡಬೇಕು. ಅಂದ್ರೆ ಈ ಸೋಷ್ಯಲ್ ಮೀಡ್ಯಾದವ್ರಿಗೆ ಅದೇ ಇಷ್ಟ, ಅಂಥ ವಿಡಿಯೋಗಳನ್ನ ವೈರಲ್ ಮಾಡ್ತಾರೆ.
ಇದು ಯಾವ ಒಳ್ಳೆ ರೀತಿಯಿಂದ ಯಾರೋ ವಿಡಿಯೋ ಮಾಡಿದ್ರ ಯಾರೂ ಸಪೋರ್ಟ್ ಮಾಡಂಗಿಲ್ಲ ಮತ್ತು ಯಾರೂ ಜಾಸ್ತಿ ನೋಡಂಗಿಲ್ಲ. ಅದೇ ರೀತಿಯ ಒಂದು ಯಾವ್ದಾರು ಒಂದು ಕೆಟ್ಟ ವಿಡಿಯೋ ಹಾಕಿ ನೋಡ್ರಿ ನೀವು. ಆ ವಿಡಿಯೋ
ಸಪೋರ್ಟ್ ಅಂತಲ್ಲದ, ಸಪೋರ್ಟ್ ಅಂತಲ್ಲ, ಸೋಷ್ಯಲ್ ಮೀಡ್ಯಾ ಇವೇನು ಅದಾವಲ್ಲ, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಎಲ್ಲರಿಗೂ ಅಂಥವೇ ಇಷ್ಟ, ಅಂಥವು ವೈರಲ್ ಮಾಡ್ತಾರೆ. ನೋಡಿರಿ ನೀವು ಅಬ್ಸರ್ವ್ ಮಾಡಿ ನೋಡಿರಿ, ಯೂಟ್ಯೂಬ್ನಾಗಲಿ ಇನ್ಸ್ಟಾಗ್ರಾಮ್ದಾಗ ಅಂಥ ಕೆಟ್ಟ ವಿಡಿಯೋಗಳನ್ನೇ ವೈರಲ್ ಜಾಸ್ತಿ ಆಗಿರ್ತಾವೆ.
ಅದಕ್ಕೆ ಯಾರೇ ಬೆಳ್ಯಾಕತ್ರು ಅವ್ರನ್ನ ಏನು ಮಾಡ್ತಾರಂದ್ರೆ, ಯಾವ ಸ್ಟೇಜಿಗೆ ತಂದಿಡ್ತಾರಂದ್ರೆ ವಿಡಿಯೋ ಮಾಡೋದೇ ಬ್ಯಾಡಪ್ಪ ಅನ್ನೋ ರೇಂಜಿಗೆ ತೊಗೊಂಡೋಗಿ ಇಟ್ಬಿಡ್ತಾರೆ ಅವ್ರು.
ಅವ ಬ್ಯಾಡ್ ಕಮೆಂಟ್ಸ್ ಆಗಿರ್ಬೋದು.
ಬ್ಯಾಡ್ ಕಮೆಂಟ್ಸ್ ಅಂತ ಹೇಳಬೇಡ್ರಿ ಅವಕ್ಕೆ. ಮತ್ತು ಇನ್ನೊಂದು ಏನು ತಿಳ್ಕೊಬೇಕಪ್ಪ ಅಂದ್ರೆ, ಎಲ್ಲರೂ ಬ್ಯಾಡ್ ಕಮೆಂಟ್ಸ್ ಬರಾಕತ್ತಾವು ಅಂತ ಅಂದ್ಕೊಂಡ್ರೆ ನಾವು ಬೆಳ್ಯಾಕತ್ತೀವಿ ಅಂತ ಅರ್ಥ. ಯಾವಾಗ ಜೀವನದಾಗಲಿ ಅಲ್ಲಿ ಎಲ್ಲೇ ಆಗಲಿ, ಸೋಷಿಯಲ್ ಮೀಡ್ಯಾದಾಗಲಿ ಬ್ಯಾಡ್ ಕಮೆಂಟ್ಸ್ ನಮ್ಮ ಬಗ್ಗೆ ಮಾತಾಡಕತ್ತಾರಂದ್ರೆ ಅದು ಒಳ್ಳೇದಾಗಲಿ ಕೆಟ್ಟದಾಗಲಿ ನಾವು ಬೆಳ್ಯಾಕತ್ತೀವಿ ಅಂತ ಅರ್ಥ. ಇದು ಅಂತ ತಿಳ್ಕೊಂಬಿಡ್ರಿ ನೀವೆಲ್ಲರೂ. ಏನು ಒಂದು ಟ್ಯಾಲೆಂಟ್ ಇರೋಂಗಿಲ್ಲ, ಏನು ಇರೋಂಗಿಲ್ಲ. ನಮ್ಮ ಹತ್ರ ಏನು ಟ್ಯಾಲೆಂಟ್ ಇಲ್ಲ ಬಿಡು, ನಾವಂತೂ ಅಷ್ಟೇನು ಹೇಳ್ಕೊಳಂಗೆ ನಾವೇನು ವಿಡಿಯೋ ಮಾಡತ್ತಿಲ್ಲ, ನಮ್ಮ ಬಗ್ಗೆ ಅಂತ ನಾವು ಹೇಳತ್ತಿಲ್ಲ. ಆದ್ರೆ ಬೇರೆಯವ್ರ ಬಗ್ಗೆ ನಾ ಹೇಳ್ತೀನಿ. ಈ ಇನ್ಸ್ಟಾಗ್ರಾಮ್ನಾಗ ನೋಡಿರೋ ಪ್ರಕಾರ ಏನಪ್ಪ ಅಂದ್ರೆ, ಯಾವುದೂ ಟ್ಯಾಲೆಂಟ್ ಇರೋಂಗಿಲ್ಲ. ಎಂತೆಂಥ ಎಷ್ಟೋ ಕಷ್ಟಪಟ್ಟು ವಿಡಿಯೋ ಮಾಡಿದವರು ಇರ್ತಾರೆ, ಡ್ಯಾನ್ಸ್ ಮಾಡೋದಾಗಲಿ ಕಾಮಿಡಿ ಮಾಡೋದಾಗಲಿ, ಅಂಥವ್ರಿಗೆ ಒಟ್ಟು ಏನೂ ಇದು ಮಾಡೋಂಗಿಲ್ಲ. ಸಪೋರ್ಟ್ ಮಾಡಿದ್ರೂ ಮೇಲೆ ಹೋಗಕ್ಕೆ ಬಿಡೋಂಗಿಲ್ಲ. ಅಂಥವ್ರಿಗೆ ಒಳ್ಳೆ ಕಮೆಂಟು ಬರೋಂಗಿಲ್ಲ, ಬೆಳೆಯೋಕ್ಕೂ ಬಿಡೋಂಗಿಲ್ಲ. ಮತ್ತು ಅದೇ ಹುಚ್ಚರಂಗೆ ಕುಣೀಲಿ, ಮತ್ತು ಯಾಕಡೆರ ನಗೋದು, ಏನು ಒಂಥರ ವಿಚಿತ್ರ. ಇನ್ಸ್ಟಾಗ್ರಾಮ್ ಅನ್ನೋದು ಒಂದು ಬೇಸ್ರ ಆಗಿಬಿಟ್ಟೈತೆ. ಆ ನಮೂನಿ ಮಾಡಾತ್ಬಿಟ್ರೆ ಬರ್ತಾ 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 ಏನು ವಿಡಿಯೋ ಮಾಡೋದೇನು, ಹಂಗೆ ಮಾಡಿದ್ರೂ ವೈರಲ್ ಆಗ್ತಾರಂತ ಎಲ್ಲ ಜನಕ್ಕೆ ಗೊತ್ತಾಗ್ಬಿಟ್ಟೈತಿ. ಹಂಗೆ ಮಾಡತ್ತಾರೆ ಎಲ್ಲರೂ. ಅದಕ್ಕೆ ಸೋಷ್ಯಲ್ ಮೀಡ್ಯಾ ಏನಂತೇಳಿ ತಿಳ್ಕೊಂಬಿಟ್ಟಾಯಿತು, ಹೆಂಗೆ ಮಾಡಿದ್ರೆ ಹೆಂಗೆ ಮುಂದೆ ಬರ್ತೇವೆ ಅನ್ನೋದು ಗೊತ್ತಾಯ್ತು. ಅದಕ್ಕೆ ಇರಲಿ, ಯಾರು ಹೆಂಗೆ ಯಾಕೆ ಮಾಡಲಕ್ಕ ನಮ್ಗೇನು ಮಾಡೋದೈತಿ, ಅವ್ರವ್ರ ಮೊಬೈಲ ತುಳಿಯಂಗಿಲ್ಲ.
ನಾವು ಮಾತ್ರ ಅಡ್ದಾರಿ ತೊಳೆಯಂಗಿಲ್ಲ.
ಮತ್ತು ಅವ್ರವ್ರ ಇಷ್ಟ, ಅವ್ರು ಹೆಂಗೆ ಯಾಕೆ ಮಾಡಲಕ್ಕ, ಅವ್ರ ಬಗ್ಗೆ ನಾವು ಯಾಕೆ ಮಾತಾಡಕ್ಕೆ ಹೋಗೋಣ, ಮಾತಾಡಿನೂ ಕೆಟ್ಟ ಯಾಕೆ ಆಗಕ್ಕೆ ಹೋಗೋಣ. ಮತ್ತು ನಾವು ಮಾತಾಡೋದಪ್ಪ ಇಂಥವ್ರ ಬಗ್ಗೆ ಅಂತೇಳಿ ಕಿಶಿಂದ ಅಂಥವ್ರ ಹೆಸರನ್ನು ತೆಗಿಯೋದು ಬೇಡ, ಅವ್ರಿಗೆ ನಾವೊಂದು ಕೆಟ್ಟ ಆಗೋದು ಬೇಡ. ಯಾಕಂದ್ರೆ ಅಂದ್ರೆ ಕೆಟ್ಟ ಆಗೇ ಬಿಡ್ತೀವಿ ನಾವು. ಯಾಕಂದ್ರೆ ನಾವು ಏನೋ ಒಂದು ಒಬ್ರ ಬಗ್ಗೆ ಮಾತಾಡಿದೆವು ಅಂದ್ರೆ, ಏ ನಿನಗೆ ನೀ ಏನು, ನನ್ನ ಮೊಬೈಲ ನನ್ನ ಇಷ್ಟ, ನನ್ನ ಇಂಟರ್ನೆಟ ನನ್ನ ಡಾಟಾ, ನನ್ನ ಮೊಬೈಲ ನಾ ಏನು ಬೇಕಾದ್ ಮಾಡ್ತೀನಿ, ನೀ ಯಾರು ಕೇಳಕ್ಕೆ ಅನ್ನೋ ಮಂದಿ ಈಗೈತಿ. ಅದಕ್ಕೆ ಇನ್ನೊಬ್ಬರ ಬಗ್ಗೆ ನಾವು ಕೆಟ್ಟದ್ದು ಮಾತಾಡೋದಿಲ್ವ, ಮಾತಾಡೋದು ಬೇಡ. ಇರಲಿ, ನಮ್ಮ ಪಾಡಿಗೆ ನಮ್ಮ ಇಷ್ಟ ಬಂದಂಗೆ ನಾವು ವಿಡಿಯೋ ಮಾಡೋಣ, ಅವ್ರವ್ರ ಇಷ್ಟ ಬಂದಂಗೆ ಅವ್ರು ಮಾಡಲಿ, ನಿಮ್ಮ ಇಷ್ಟ ಬಂದಂಗೆ ನೀವು ಮಾಡಿರಿ. ಆಯಿತು.
ಈ ಮತ್ತು ಹಂಗೈತ್ರಿ ಜಗತ್ತೇ ಹಂಗೈತಿ, ಜಗತ್ತು ಹಂಗದ.
ಓ ಶೆಟ್, ಕರೆಂಟ್ ಹೋತು.
ಆ್ಯಂಡ್
ಅದಕ್ಕೆ ಇರಲಿ, ಯಾರು ಹೆಂಗೆ ಯಾಕೆ ವಿಡಿಯೋ ಮಾಡಲಕ್ಕ ಅವ್ರವ್ರ ಇಷ್ಟ, ಅವ್ರವ್ರ ಮೊಬೈಲ ಅವ್ರವ್ರ ಇಷ್ಟ. ನಿಮ್ಮ ಇಷ್ಟದಂಗೆ ನೀವು ವಿಡಿಯೋ ಮಾಡಿರಿ, ನಮ್ಮ ಇಷ್ಟದಂಗೆ ನಾವು ವಿಡಿಯೋ ಮಾಡ್ತೀವಿ. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂದ್ರೆ, ನನಗೆ ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡೋದು ಗೊತ್ತಿಲ್ಲ, ಅಪ್ಲೋಡ್ ಮಾಡೋದು ಗೊತ್ತಿಲ್ಲ. ನಮ್ಮ ಮನ್ಸಿಗೆ ಬಂದಂಗೆ ನಾ ಮಾಡಾಕತ್ತೀನಿ. ಅದು ಏನಾಕೈತಿ ಮುಂದಿನ ವಿಚಾರ ಮುಂದೆ. ಮತ್ತು ಇವತ್ತಿನ ವಿಡಿಯೋದಾಗ ಏನು ಅಷ್ಟೊಂದು ಏನು ಹೇಳ್ಕೊಳ್ಳುವಂಥದ್ದು ಏನು ಇರಲಿಲ್ಲ, ಏನು ಸ್ಪೆಷಲ್ ಇಲ್ಲ, ಏನು ಕಂಟೆಂಟ್ ಇರಲಿಲ್ಲ. ಸುಮ್ಮ ಹಂಗೆ ಮಾತುಕತೆ ಹಾಂ ಹೇಳ್ಬೇಕಂತ ಹೇಳ್ಕಿಶನ್ ಬಂದೀವಿ.
ಜಸ್ಟ್ ಹಂಗೆ ನಮ್ಮ ಮನಸ್ಸಿಗೆ ಅನಿಸಿದ್ದನ್ನ ನಾವು ಹೇಳ್ಕೊಂಡ್ವಿ ಅಷ್ಟೇ ರೀ.
ಇದ್ರೊಳಗೆ ಏನಾರ ಮಿಸ್ಟೇಕ್ ಇದ್ರೆ, ಏನಾರ ತಪ್ಪಿದ್ರೆ, ಏನಾರ ಸರಿ ಇದ್ರೆ, ಮತ್ತು ನೀವು ಮುಂದೆ ಏನಾರ ನಾವು ಮಾಡ್ಬೇಕನ್ನೋದಿತ್ತಪ್ಪ ಅಂದ್ರೆ ನೀವು ಕಮೆಂಟ್ ಒಳಗೆ ತಿಳಿಸ್ರಿ.
ದಯವಿಟ್ಟು ಕಾಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ.
ಕಮೆಂಟ್ ಹಾಕ್ರಿ, ತಿಳಿಸ್ರಿ. ಮತ್ತು ತಪ್ಪಂತೂ ಮೇನಾಗಿ ತಪ್ಪು ಮಾತ್ರ ನೀವು ಕಮೆಂಟ್ ಮಾಡೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋದಾಗ ಏನಿರಲಿಲ್ಲ, ಇಷ್ಟ ಇತ್ತು. ಇಲ್ಲಿಗೆ ವಿಡಿಯೋ ಮುಗಿಸೋಣ. ಬೆಳಗಾವ್ದಾಗಂತೂ ಸಿಕ್ಕಾಪಟ್ಟೆ ಮಳೆ, ಇಲ್ಲಿವರೆಗೂ ಹೊರಗೆ ಹೋಗೋಕಂತೂ ಬಿಟ್ಟಿಲ್ಲ.
ಇವತ್ತೇನೋ ಅಷ್ಟು
ಇವತ್ತೊಂದು ಸ್ವಲ್ಪ ಕಡಿಮೆ ಆಗೈತಿ ನೋಡ್ರಿ ಮಳೆ.
ನೋಡ್ರಿ, ತೋರಿಸಿ
ಆದ್ರೆ ಕ್ಲೈಮೇಟ್ ಮಾತ್ರ ಮಸ್ತ್ ಐತಿ. ಅದ್ರ ಹೊರಗೆ ಹೋಗ್ಬೇಕನ್ನೋಕೆ ಮಸ್ತ್ ಮಜಾ ಬರ್ತೈತೆ ಕರೆ, ಆದ್ರೆ ಹೋಗಂಗೆ ಅನ್ಸಲ್ಲ, ಚಳಿ ಥಂಡಿ ಭಾಳ ಐತಿ ನೋಡ್ರಿ.
ಥಂಡಿ ಭಾಳ ತೋರ್ಸ್ ಕ್ಲೈಮೇಟ್.
ಹೆಂಗೈತೆ ನೋಡ್ರಿ ಬೆಳಗಾವಿ ಕ್ಲೈಮೇಟ್. ಹೊರಗೆ ಹೋಗಕ್ಕೆ ಅಂಜಿಕೆ ಬರ್ತೈತಿ. ಅವನ ನೋಡ್ರಿ, ಕಿಟಕಿಯಾಗ ಮನ್ಯಾಗ ಎಲ್ಲ ಕಡೆ ಗಿಡಗಳು ಹಚ್ಚಿದಾಳಕಿ, ಜಾಗ ಸಿಕ್ಕಿಲ್ಲ ಅಂತೇಳಿ ಕಿಟಕಿಯಾಗ ತಂದಿಟ್ಟ ನೋಡ್ರಿ. ನಾಳೆಗೆ ಮನೆಗೆ ಯಾರೋ ಬರೋರದಾರಂತ ಫುಲ್ ಸ್ವಚ್ಛ ಮಾಡ್ಬೇಕಂತ ನಡ್ಸಿದ. ಅಲ್ಲ, ಮನೆಗೆ ಯಾರು ಬಂದಾಗನ ಈಕಿಂದ ಇರ್ತೈತಿ ಎಲ್ಲ ಸ್ವಚ್ಛ ಮಾಡೋದು, ಇಲ್ಲಾಂದ್ರೆ ಮನೆ ನೋಡ್ಬೇಕು ಗಬ್ಬದ ಹೋಗಿರ್ತೈತಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ,
ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you so much.
Tata, bye bye.
Love you.